ಬಿಜೆಪಿ ಅಭ್ಯರ್ಥಿ ಪರ ಮತಯಾಚಿಸಿದ ಕಿರುತೆರೆ ನಟ ನಟಿಯರು. Chintamani ಕನ್ನಡ ಕಿರುತೆರೆಯ ಹಲವು ನಟ ನಟಿಯರು Chintamani ನಗರದಲ್ಲಿ ಪಾದಯಾತ್ರೆ ನಡೆಸಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಜಿಎನ್ ವೇಣುಗೋಪಾಲ್ ಅವರ ಪರವಾಗಿ ಮತಯಾಚಿಸಿದರು. ನಗರದ ಜೋಡಿ ರಸ್ತೆ, ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಅಂಗಡಿಗಳಿಗೆ ಭೇಟಿ ನೀಡಿ ಅಂಗಡಿ ಮಾಲೀಕರಿಗೂ, ಗ್ರಾಹಕರಿಗೂ ಹಾಗೂ ಇತರೆ ಸಾರ್ವಜನಿಕರಿಗೆ ಕರಪತ್ರಗಳನ್ನು ಬಿಜೆಪಿ ಪಕ್ಷದ ತತ್ವ ಸಿದ್ಧಾಂತಗಳು ಹಾಗೂ ಸರ್ಕಾರದ ಸಾಧನೆಗಳು ಮನವರಿಕೆ ಮಾಡುವುದರ ಮೂಲಕ ಬಿಜೆಪಿ ಪಕ್ಷದ ಅಭ್ಯರ್ಥಿ ಜಿಎನ್ ವೇಣುಗೋಪಾಲ್ ಅವರನ್ನು ಮತ ನೀಡುವಂತೆ ಕೇಳಿದರು.
ಯೂತ್ ಆಗಿ ಅಂದ್ರೆ ನನಗೆ ಅಷ್ಟೊಂದು ವಿಚಾರಗಳು ಗೊತ್ತಿಲ್ಲದೆ ಇದ್ರು ಅಧಿಕಾರ ಇಲ್ಲದೇನೆ ತುಂಬಾ ಕೆಲಸಗಳನ್ನ ಮಾಡಿದಾರಲ್ಲ, ಸೊ ಅದೊಂದು ನನಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಪರ್ಸ್ನಲಿ ತುಂಬಾ ಒಳ್ಳೆ ಪರ್ಸನ್, ಸೊ ನಾನು ನೋಡಿರೋದ್ರಿಂದ ಸೊ ಅವ್ರನ್ನ ಗೆಲ್ಲಿಸ್ಬೇಕು. ಅಂಡ್ ಮೋದಿ ಸರ್ ಬಗ್ಗೆ ಎಲ್ರಿಗೂ ಗೊತ್ತು, so B J P, so ಅದರಿಂದ ಗೆಲ್ಲಿಸ್ಲಿ ಅಂತ ನನ್ನೊಂದು ಇದು, ಎಲ್ಲರೂ ಗೆಲ್ಲಿಸ್ತಾರೆ.
ನೀವು ನೀವೇನೋ ಪ್ರಶ್ನೆ ಕೇಳಿ
ತಾವು ಯಾವ ಕಡೆಯಿಂದ ಬಂದು Chintamani ಯಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಲ್ಲ, ಸೊ ಯಾವ
ಸರ್. ನಾವು ಬೆಂಗಳೂರವರು, ನಮ್ದು ಬೇಸಿಕಲಿ ಶಿಕಾರಿಪುರ, ನಮ್ದು ಬೆಂಗಳೂರಲ್ಲಿ ಇದೀವಿ, ಇಪ್ಪತ್ತು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದೀವಿ. ಸೊ ಏನಾಗುತ್ತೆ ಸರ್, ಬೆಂಗಳೂರಿಂದ ಇಲ್ಲಿಗೆ ಬಂದು ನಾವು ಯಾಕೆ ಅನೌನ್ಸ್ ಮಾಡ್ತಿದೀವಿ ಅಂದ್ರೆ, ನಾವು ಒಬ್ಬ ವ್ಯಕ್ತಿಗೋಸ್ಕರ ಬಂದಿದೀವಿ ಸರ್, ಪಕ್ಷಕ್ಕೋಸ್ಕರ ಬಂದಿದೀವಿ, ವ್ಯಕ್ತಿಗೋಸ್ಕರ ಬಂದು ನಾವು ಕೆಲಸ ಮಾಡ್ತೀವಿ ಸರ್. ನಾವು ನಾಲ್ಕು ಜನ ಬೆಂಗಳೂರಿಂದ ಬರ್ತೀವಿ ಸರ್.
ಓಕೆ ಮೇಡಮ್,
ವೋಟ್ ಮಾಡಿ ದಯವಿಟ್ಟು.
Chintamani ಏನಿದೆ ಖಂಡಿತ ಉದ್ಧಾರ ಆಗುತ್ತೆ. ಚಿಂತಾಮಣಿಗಳು ಈ ತರ Chintamani ಒಂದು ಉದ್ಧಾರ ಆದ್ರೆ ಸಾಕ. ಅದ್ ಅದೇ ರೀತಿ ಇವರಿಂದ ಇನ್ಯಾರ್ಯಾರು ಸ್ಫೂರ್ತಿ ಪಡ್ಕೊಂಡು ಅವರು ಈ ತರ ಜನಸೇವೆ ಮಾಡ್ಬೇಕು ಅಂತ ಅವ್ರಿಗೂ ಮನ್ಸಿಗೆ ಬರುತ್ತೆ. ಸೊ ಇಂಥ ವ್ಯಕ್ತಿಗಳಿಗೆ ನಾವು ಸಪೋರ್ಟ್ ಮಾಡಿ ಇಂಥವ್ರನ್ನ ಗೆಲ್ಸೋದ್ರಿಂದ ನಮ್ಮ ಭಾರತವನ್ನ ಸಹ ನಾವು ಒಂದು ಆ, ಅಭಿವೃದ್ಧಿ ಉತ್ತಮವಾದ ದೇಶವನ್ನ ಮಾಡ್ಬೋದು. ಇಂಥ ವ್ಯಕ್ತಿಗಳು ಪ್ರತಿಯೊಬ್ಬರ ಕಡೆನೂ ಎಲ್ಲಿದ್ದಾರೆ ಅಂತವ್ರಿಗೆ ವೋಟ್ ಮಾಡಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ ನಮ್ಮ ವೇಣುಗೋಪಾಲ್ ಸರ್.
ನಮ್ಮ ದೊಡ್ಡ ಧೈರ್ಯ, ನಮ್ಮ ದೊಡ್ಡ ಶಕ್ತಿ ಮೋದಿ ಸರ್. ಅವ್ರ ಬಗ್ಗೆ ಯಾರಿಗೂ ಹೇಳಿ ಎಕ್ಸ್ಪ್ಲೈನ್ ಮಾಡಿ ನಾವು ನಂಬಿಸ್ಬೇಕಾದ ಅಗತ್ಯ ಇಲ್ಲ.
ಅಗತ್ಯ ಇಲ್ಲ.
ಸೊ ಅಲ್ಲಿ ದೊಡ್ಡ ಶಕ್ತಿ ಇರುವಾಗ ಅವರಿಗೆ ಶಕ್ತಿಯಾಗಿ ನಮ್ಮಲ್ಲಿ ಜಾಸ್ತಿ ನಮ್ಮ ಬಿಜೆಪಿ ಕ್ಯಾಂಡಿಡೇಟ್ಗಳು ಬಂದ್ರೆ ಹೆಲ್ಪ್ ಆಗುತ್ತೆ ಅಂತ ಮಾಡಿ. Thank you.
Thank you.
Madam, ತಾವು ಯಾವ ಕಡೆಯಿಂದ ಬಂದು,
ನಾನು ಏನ್ ಮಾತಾಡ್ಲಿ ಸರ್, ಎಲ್ಲಾನು
ಒಂದ್ ನಿಮಿಷ ಹೇಳಪ್ಪ.
ತಾವು ಎಲ್ಲಿಂದ ಬಂದು ಇಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ?
ಅಲ್ಲ, ಒಂದ್ ನಿಮಿಷ ಏನೋ ಮಾತಾಡ್ತಾರೆ, ಮಾತಾಡಿ ಮಾತಾಡಿ.
ನಾನು ಎಲ್ಲ ಅವರೇ ಹೇಳಿದ್ದಾರೆ, ಫುಲ್ ಆಗಿ ಎಲ್ಲ ಹೇಳಿದ್ದಾರೆ. ಸೊ ನಾನೊಬ್ಬ ಯೂತ್ ಆಗಿ ಅಂದ್ರೆ ನನ್ಗೆ ಅಷ್ಟೊಂದು ವಿಚಾರಗಳು ಗೊತ್ತಿಲ್ಲದೆ ಇದ್ರು ಅಧಿಕಾರ ಇಲ್ದೇನೆ ತುಂಬಾ ಕೆಲಸಗಳನ್ನ ಮಾಡಿದಾರಲ್ಲ, ಸೊ ಅದೊಂದು ನನಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಪರ್ಸ್ನಲಿ ತುಂಬಾ ಒಳ್ಳೆ ಪರ್ಸನ್, ಸೊ ನಾನು ನೋಡಿರೋದ್ರಿಂದ ಸೊ ಅವ್ರನ್ನ ಗೆಲ್ಲಿಸ್ಬೇಕು. ಅಂಡ್ ಮೋದಿ ಸರ್ ಬಗ್ಗೆ ಎಲ್ರಿಗೂ ಗೊತ್ತು, so B J P, so ಅದರಿಂದ ಗೆಲ್ಲಿಸ್ಲಿ ಅಂತ ನನ್ನೊಂದು ಇದು, ಎಲ್ಲರೂ ಗೆಲ್ಲಿಸ್ತಾರೆ.
ನೀವ್ ನೀವೇನೋ ಪ್ರಶ್ನೆ ಕೇಳಿ.
ತಾವು ಯಾವ ಕಡೆಯಿಂದ ಬಂದು ಚಿಂತಾಮಣಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಲ್ಲ, ಸೊ ಯಾವ
ಸರ್, ನಾವು ಬೆಂಗಳೂರವರು, ನಮ್ದು ಬೇಸಿಕಲಿ ಶಿಕಾರಿಪುರ ನಮ್ದು. ಬೆಂಗಳೂರಲ್ಲಿ ಇದೀವಿ, ಇಪ್ಪತ್ತು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದೀವಿ. ಸೊ ಏನಾಗುತ್ತೆ ಸರ್, ಬೆಂಗಳೂರಿಂದ ಇಲ್ಲಿಗೆ ಬಂದು ನಾವು ಯಾಕೆ ಅನೌನ್ಸ್ ಮಾಡ್ತಿದೀವಿ ಅಂದ್ರೆ, ನಾವು ಒಬ್ಬ ವ್ಯಕ್ತಿಗೋಸ್ಕರ ಬಂದಿದೀವಿ ಸರ್, ಪಕ್ಷಕ್ಕೋಸ್ಕರ ಬಂದಿದೀವಿ, ವ್ಯಕ್ತಿಗೋಸ್ಕರ ಬಂದು ನಾವು ಕೆಲಸ ಮಾಡ್ತೀವಿ ಸರ್. ನಾವು ನಾಲ್ಕು ಜನ ಬೆಂಗಳೂರಿಂದ ಬಂದಿದ್ದೀವಿ ಸರ್.
Okay madam.
ಆಯ್ತಾ?
Thank you.
Thank you. ಮಾತಾಡ್ತಾ ಇದ್ದೀನಿ. ಇವರು ಕವಿತಾ ಕಂಬರ್ ಅಂತ ಕಲಾವಿದೆ, ಸಂಧ್ಯಶ್ರೀ ಕಲಾವಿದೆ, ಸುನೀಲ್ ಅಂತ ಕಲಾವಿದ, ಎಲ್ಲರೂ ನೋಡಿರ್ತೀರಿ.
ನಮಸ್ತೆ.
ಅವನನ್ನ ಶನಿ ಸೀರಿಯಲ್ ಅಲ್ಲಿ ಅವನು ಹೀರೋ ಆಗಿ ಕೆಲಸ ಮಾಡಿದ. ನಾವೆಲ್ಲ ಸುಮಾರು ಇಪ್ಪತ್ತು ವರ್ಷಗಳಿಂದ ನಾವು ಇಂಡಸ್ಟ್ರಿ ಕೆಲಸ ಮಾಡಿದೀವಿ ಸರ್. ನಿಮ್ ಮನೆಗಳಲ್ಲಿ ಮಾತಾಗಿದ್ದೀವಿ. ಇವತ್ತು ನಾವು ಬಂದಿರೋ ಉದ್ದೇಶ ಕಲಾವಿದರಾಗಿ ಒಬ್ಬ ವೇಣುಗೋಪಾಲ್ ಸರ್ಗೆ ಬಿಜೆಪಿ ಕಡೆಯಿಂದ ಅವರು ಒಬ್ಬ ಕ್ಯಾಂಡಿಡೇಟ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಬೇಕು, ಅವ್ರು ಗೆಲ್ಬೇಕು ಅನ್ನೋದಕ್ಕೋಸ್ಕರ ನಾವು ಸಪೋರ್ಟ್ ಮಾಡೋದಕ್ಕೆ ಇವತ್ತು ಚಿಂತಾಮಣಿಗೆ ನಾವು ಬಂದಿದೀವಿ. ಉದ್ದೇಶ ಏನಪ್ಪಾ ಅಂದ್ರೆ, ಸುಮಾರು ಜನ ಕರಿತಾ ಇರ್ತಾರೆ, ಎಲ್ರಿಗೂ ನಾವು ಹೋಗಕ್ಕಾಗಲ್ಲ. ಯಾಕಂದ್ರೆ ಯಾರು ಕೆಲಸ ಮಾಡ್ತಾರೆ ಯಾರು ಕೆಲಸ ಮಾಡಲ್ಲ ಅದು ಮುಖ್ಯ ಆಗುತ್ತೆ. ಕ್ಯಾಂಡಿಡೇಟ್ ಆಗಿ ಎಲ್ರು ನಿಂತ್ಕೊಂಡಿರ್ತಾರೆ. ಬಟ್ ನಮ್ಮ ಉದ್ದೇಶ ಅಂದ್ರೆ ಯಾರು ಕೆಲಸ ಮಾಡಿದಾರೆ ಇಲ್ಲಿವರೆಗೂ ಅದನ್ನ ನಾವು ಅಬ್ಸರ್ವ್ ಮಾಡಿದೀವಿ, ಆ ಫೀಡ್ಬ್ಯಾಕ್ ತಗೊಂಡಿದೀವಿ. ನಿಜ ಹೇಳ್ಬೇಕಂದ್ರೆ ವೇಣುಗೋಪಾಲ್ ಸರ್ ಒಂದು ಸಂಸ್ಥೆ ಮಾಡ್ಕೊಂಡು ಕೆ ಎಂ ಕೆ ಅಲ್ಲ, ಕೆ ಎಂ ಕೆ ಸಂಸ್ಥೆಯಿಂದ ಏನು ಅಧಿಕಾರ ಇಲ್ಲದೆ ಇರುವಾಗಲೇ ಸುಮಾರು ಕೆಲಸಗಳನ್ನ ಮಾಡಿದ್ದಾರೆ.
ಕೆ ಎಂ ಕೆ ಸಂಸ್ಥೆ
ಎಸ್ಪೆಷಲಿ ಕೊರೋನಾ ಟೈಮಲ್ಲಂತೂ ಆ ನಿಮಗೆ ಎಲ್ರಿಗೂ ಗೊತ್ತೇ ಇದೆ. ಯಾಕಂದ್ರೆ ಒಂದೊಂದು ಎಂತ ಶ್ರೀಮಂತರಪ್ಪ ಅಂದ್ರು ಆವತ್ತಿನ ಕಾಲದಲ್ಲಿ ಒಂದೊಂದು ಫುಡ್ ಕಿಟ್ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂತ. ಎಷ್ಟೋ ಸ್ವಂತ ಮನೆಗಳು ಇರ್ತಾ ಇತ್ತು. ಆ ಸ್ವಂತ ಮನೆ ಇದ್ದವ್ರಿಗೂ ಕೂಡ ಊಟ ತಿಂಡಿಗೆ ತುಂಬಾ ಕಷ್ಟ ಆಗಿತ್ತು. ಅಂತ ಪರಿಸ್ಥಿತಿಲಿ ನಮ್ಮ ವೇಣುಗೋಪಾಲ್ ಸರ್ ಮನೆ ಮನೆ ಕಿಟ್ಗಳನ್ನ ಹಂಚಿದ್ದಾರೆ. ಆಮೇಲೆ ಬೆಡ್ಡಿನ ವ್ಯವಸ್ಥೆ ಮಾಡಿದ್ದಾರೆ, ಬ್ಲಡ್ ವ್ಯವಸ್ಥೆ ಮಾಡಿದ್ದಾರೆ, ಆಕ್ಸಿಜನ್ ವ್ಯವಸ್ಥೆ ಮಾಡಿದ್ದಾರೆ, ಸುಮಾರು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಹೆಣ್ಣು ಮಕ್ಕಳಿಗೆ ತರಬೇತಿ ಸಂಸ್ಥೆಗಳನ್ನ ಮಾಡಿಕೊಟ್ಟಿದ್ದಾರೆ,
ಆಕ್ಸಿಜನ್
ವಿದ್ಯಾಭ್ಯಾಸಕ್ಕೆ
ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಮಾಡಿದ್ದಾರೆ. ಹಾಸ್ಪಿಟ್ಲ್ಗಳಲ್ಲಂತೂ ತುಂಬಾ ಎಂಟು
ಎಂಟು ಸಾವಿರ ಎಂಟು ಸಾವಿರ ಜನಕ್ಕೆ
ಎಂಟು ಸಾವಿರ ಜನ ಆಪರೇಷನ್.
ಎಂಟು ಸಾವಿರ ಜನಕ್ಕೆ ಅವ್ರಿಗೆ ಆಪರೇಷನ್ಸ್ ಆಗಿರ್ಬೋದು, ಮೆಡಿಸ್ ಮೆಡಿಕಲ್ ಏನಾದ್ರು ಪ್ರಾಬ್ಲಮ್ ಆಗಿದೆ ಅವೆಲ್ಲವನ್ನು ಮಾಡ್ಕೊಟ್ಟಿದ್ದಾರೆ. ಸೊ ಯಾಕೆ ಇಷ್ಟೊಂದು ಜಾಸ್ತಿ ಹೇಳ್ತಾ ಇದ್ದೀನಿ ಅವ್ರ ಬಗ್ಗೆ ಅಂದ್ರೆ, ಉದ್ದೇಶ ಇಷ್ಟೇ, ಏನೂ ಅಧಿಕಾರ ಇಲ್ಲದೆ ಇದು ಒಬ್ಬ ವ್ಯಕ್ತಿ ಅಷ್ಟು ಕೆಲಸಗಳನ್ನ ಮಾಡೋದು ತುಂಬಾ ಕಷ್ಟ ಇದೆ. ಅಂತದ್ರಲ್ಲಿ ಅಧಿಕಾರ ಬಂದ್ರೆ ಇನ್ನೂ ನಿಮ್ ಸೇವೆಗೆ ಅವರು ಯಾವಾಗ್ಲೂ ಜೊತೆಗಿರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ಗೆಲ್ಸ್ಕೊಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀವಿ. ಎಲ್ರಿಗೂ ನಮಸ್ಕಾರ.
ಸಮಾಜ ಉದ್ಧಾರ ಆಗ್ಬೇಕು ಅಂತ ಹೇಳ್ತೀವಿ ನಾವು. ಆ ಸಮಾಜ ಉದ್ಧಾರ ಆಗ್ಬೇಕಂದ್ರೆ ಪ್ರತಿನಿಧಿಗಳು ನಾವು ಆಯ್ಕೆ ಮಾಡೋದು ಸರಿಯಾಗಿರ್ಬೇಕು. ಅಂತ ಪ್ರತಿನಿಧಿ ಬಂದಾಗ ಮಾತ್ರ ಸಮಾಜ ಸುಧಾರಿಸುತ್ತೆ, ನಮ್ಮ ಜೀವನ ಕೂಡ ಸುಧಾರಿಸುತ್ತೆ. ಅಂತ ಒಂದು ಅತ್ಯುತ್ತಮ ವ್ಯಕ್ತಿ ಅಂತ ಹೇಳಿದ್ರೆ ವೇಣುಗೋಪಾಲ್ ಸರ್. ಯಾಕಂದ್ರೆ ಐರನ್ ಮಾಡೋರಾಗಿರ್ಬೋದು, ತರಕಾರಿ ಮಾಡೋರಾಗಿರ್ಬೋದು, ಅವರ ಜೀವನ ರೂಪಿಸ್ಕೊಳ್ಳೋಕ್ಕೋಸ್ಕರ ಒಂದು ಗಾಡಿ ಕೊಟ್ಟು ಅವರು ಕಾಲ್ ಮೇಲೆ ನಿಂತು ಅವ್ರ ಜೀವನನ ಅವ್ರು ನಡೆಸೋ ಒಂದು ಹಾದಿಯಲ್ಲಿ ಮಾಡ್ಕೊಟ್ಟಿದ್ದಾರೆ.
ನಿಜ ಹೇಳ್ಬೇಕು ಅಂದ್ರೆ ಇವಾಗ
ಮೂರು ವರ್ಷದ ಹಿಂದೆ ಬಂದಂತ ಈ ವ್ಯಕ್ತಿ ಈ ಚಿಂತಾಮಣಿನ ಇಷ್ಟೊಂದು ಅಭಿವೃದ್ಧಿ ಮಾಡಿರುವಾಗ ಅವರ ಸ್ವಂತ ದುಡಿಮೆಯಿಂದ ಇನ್ನು ಅಧಿಕಾರಕ್ಕೆ ಬಂದ್ಮೇಲೆ ಇನ್ನೆಷ್ಟು ಬದಲಾವಣೆ ನಿಮ್ ನೀವೇ ನೋಡ್ಬೋದು.
ಇನ್ನು ಜಾಸ್ತಿ ನಿಜ ಹೇಳ್ಬೇಕು ಅಂದ್ರೆ ಈಗ ನಡೀತಿರೋದೆಲ್ಲ ಜಾತಿ ರಾಜಕಾರಣ, ಅದ್ರಲ್ಲಿ ಮುಚ್ಚುಮರೆ ಅಂತ ಮಾಡುವಂತದ್ದು ಏನು ಇಲ್ಲ. ಆದ್ರೆ ವೇಣುಗೋಪಾಲ್ ಸರ್ ಯಾವ ಜಾತಿ ನೋಡಿಲ್ಲ. ಒಬ್ಬ ತಳ್ಳಗಾಡಿ ಅವನಿಗೆ ಅವ್ನ್ ಗಾಡಿ ಕೊಡ್ಸಿದ್ರು ಅವ್ನು ಯಾವ ಜಾತಿ ಕೇಳಿಲ್ಲ. ಯಾರೋ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ರೂ ಅವ್ರು ಯಾವ ಜಾತಿ ಕೇಳಿಲ್ಲ. ಸೊ ಜಾತಿ ರಾಜಕಾರಣ ಮಾಡದೆ ಇವತ್ತೊಂದು ಒಳ್ಳೆ ಮನಸ್ಸಿನ ಮಾಡ್ತಾರೆ ಅಂದ್ರೆ ಅಂತ ವ್ಯಕ್ತಿಗಳು ನಮಗೆ ಬೇಕು. ದಯವಿಟ್ಟು ಅವ್ರನ್ನ ಗೆಲ್ಸ್ಕೊಡಿ.